ಸ್ನೇಹಿತರೆ ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಚಿತ್ರಗಳನ್ನ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬೋದು ನಾನು ಎಲ್ಲಿಗೆ ಹೊರಟಿದ್ದೀನಿ ಅಂತಂದು. ಆ ಒಂದು ದೇವಿಯ ದರ್ಶನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇದು ಬಾಗಲಕೋಟೆಯಿಂದ 33 ಕಿಲೋಮೀಟ್ರ್ ದೂರ ಇದೆ. ಇಲ್ಲಿಗೆ ಟ್ರೈನ್ ಸೌಲಭ್ಯವೂ ಇದೆ ಮತ್ತು ಬಸ್ ಸೌಲಭ್ಯವೂ ಇದೆ. ನಾನು ಬಸ್ಸಲ್ಲಿ ಹೊರಟಿದ್ದೆ, ಬಟ್ ರಸ್ತೆಗಳು ತುಂಬ ಹದಗೆಟ್ಟಿವೆ. ಒಂದು ಪ್ರಮುಖ ಪ್ರವಾಸಿ ಸ್ಥಾನವಾದರೂ ಸಹ ಇಲ್ಲಿ ರಸ್ತೆಗಳ ವ್ಯವಸ್ಥೆ ಇಲ್ಲ, ಬಸ್ಗಳ ವ್ಯವಸ್ಥೆಯೂ ಇಲ್ಲ. ಅಪರೂಪಕ್ಕೊಂದು ಬಸ್ ಇರುತ್ತೆ. ಇರಲಿ, ಬನ್ನಿ. ಇವಾಗ ನಾವು ಆ ದೇವಿಯ ದೇವಸ್ಥಾನದ ಹೊರಗಡೆ ಇದ್ದೀವಿ. ನೀವು ನನ್ನ ಎಡಬಲಕ್ಕೆ ನೋಡ್ತಿರ್ಬೋದು, ಅಷ್ಟೊಂದು ರಶ್ ಏನಿಲ್ಲ, ಆದರೆ ಎಲ್ಲ ಅಂಗಡಿಗಳು ಇದ್ದಾವೆ. ಅಂದರೆ ನೀವು ಒಂದು ಹಣ್ಣು, ಕಾಯಿ, ಊದ್ಕಡ್ಡಿ, ದೇವರಿಗೆ ಅರ್ಪಿಸುವಂಥ ಕರ್ಪೂರ ಇವನ್ನೆಲ್ಲ ಸಹ. ಅದಾದ ನಂತರ ನೀವು ಬೆಂಡು, ಬೆತ್ತಾಸು, ಚುರುಮುರಿ ಇಂಥವು. ಆಮೇಲೆ ಅಲ್ಲಿ ಏನಾದರೂ ಒಂದು ಪರ್ಚೇಸ್ ಮಾಡೋಕಂದರೆ ಅಂಥ ಪರ್ಚೇಸ್ ಮಾಡುವಂಥ ವಸ್ತು. ಈ ದೇವಸ್ಥಾನಕ್ಕೆ ಒಂದು ಪ್ರತೀತಿ ಇದೆ. ಇಲ್ಲಿ ಒಂದು ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತೆ, ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಇಲ್ಲಿ ಏನು ವಿಶೇಷ ಅಂತಂದರೆ, ಇಲ್ಲಿ ನೂರಾರು ನಾಟಕ ಕಂಪನಿಗಳು ಬಂದಿರ್ತಾವೆ ಈ ಜಾತ್ರೆ ನಡೆಯುವಂಥ ಸಂದರ್ಭದಲ್ಲಿ. ಸೊ ಅವಾಗ ಈ ಜಾತ್ರೆಗಳಲ್ಲಿ ನಾಟಕಗಳು ಎಷ್ಟು ಪ್ರಸಿದ್ಧಿ ಪಡೆದಾವ ಅಂತಂದ್ರೆ, ಅಲ್ಲಿ ನಾಟಕಗಳು ಕೋಟ್ಯಾನುಗಟ್ಟಲೆ ಹಣ ಸಂಪಾದಿಸ್ತಾವಂತ. ಸೊ ಅದಕ್ಕೆ ಇದನ್ನು ನಾಟಕಗಳ ಜಾತ್ರೆ ಅಂತಲೂ ಕರೀತಾರೆ. ಸೊ ಅಷ್ಟೊಂದು ವಿಶೇಷತೆ ಇದೆ. ಬನ್ನಿ ನೋಡಿ, ಅಕ್ಕಪಕ್ಕದಲ್ಲೆಲ್ಲ ಈ ಜಾತ್ರೆ ಐಟಮ್ಗಳು ಎಲ್ಲರೂ ಕರೀತಾ ಇದ್ರು, ಹಣ್ಣು ಕಾಯಿ ತೊಗೊಂಡು ಹೋಗಿ ಬನ್ನಿ, ತೊಗೊಂಡು ಹೋಗಿ ಬನ್ನಿ ಅಂತಂದು. ಸೊ ಆ ಥರ ಇದೊಂದು ಹಳೆ ಕಾಲದ ದೇವಸ್ಥಾನ, ಅಷ್ಟೇ ಪ್ರಸಿದ್ಧವಾದ ದೇವಸ್ಥಾನವೂ ಹೌದು. ಬನ್ನಿ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಯಾವುದು ಅಂತ. ಫೋಟೋ ನೋಡಿದಾಗ ನಿಮ್ಗೆ ಆಲ್ರೆಡಿ ಕೆಲವು ಜನರಿಗೆ ಗೊತ್ತೇ ಆಗಿರುತ್ತೆ. ಈ ದೇವಸ್ಥಾನಕ್ಕೆ ಬರಬೇಕು ಅಂತ ನನಗೆ ತುಂಬ ಆಸೆ ಇತ್ತು, ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ. ಈಗ ಒಂದು ಕಾರ್ಯನಿಮಿತ್ತ ಬಾಗಲಕೋಟೆಗೆ ಬಂದಾಗ ನಾನು ಬಾದಾಮಿಗೆ ಬಂದೆ. ಬಾದಾಮಿ ಅಂದ ತಕ್ಷಣ ನಿಮ್ಗೆ ಗೊತ್ತೇ ಆಗಿರುತ್ತೆ ಯಾವ ದೇವಸ್ಥಾನ ಅಂತಂದು. ಜಾಸ್ತಿ ಹೊತ್ತು ನಿಮ್ಗೆ ಕಾಯಿಸಲ್ಲ. ಇದೇ ಬಾದಾಮಿಯ ಬನಶಂಕರಿ ದೇವಿಯ ದೇವಸ್ಥಾನ. ವರ್ಷಕ್ಕೊಮ್ಮೆ ಜಾತ್ರೆ ವಿಜೃಂಭಣೆಯಿಂದ ನಡೆಯುತ್ತೆ. ನಾನು ಒಂದು ಸಾರಿನೂ ಬಂದಿಲ್ಲ. ಈ ಸಾರಿ ಏನಾದರೂ ಬರೋ ಅವಕಾಶ ಸಿಕ್ಕರೆ ಬಂದು ಒಂದು ವಿಡಿಯೋನ ಮಾಡಿ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಇದು ದೇವಸ್ಥಾನದ ಎದುರುಗಡೆ ಒಂದು ಕಲ್ಯಾಣಿ ಇದೆ. ಇಲ್ಲೆಲ್ಲ ಟೂ ವೀಲರ್ಸ್ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾರೆ. ಸ್ವಲ್ಪ ವ್ಯವಸ್ಥೆಯ ಕೊರತೆ ಇದೆ, ಆದರೂ ಪರವಾಗಿಲ್ಲ. ಮುಂದೆ ನೋಡಿ, ಅದೊಂದು ಕಲ್ಯಾಣಿ ಇದೆ, ಅದರ ಸ್ವಚ್ಛತಾ ಕಾರ್ಯವೂ ಆಗಿಲ್ಲ.
ಹಾಗೆ ಮುಂದೆ ಬಂದರೆ ನಿಮಗೆ ದೇವಸ್ಥಾನದ ಮುಂದುಗಡೆ ಇರುವಂಥ ಒಂದು ಕಟ್ಟಡ ಕಾಣಿಸುತ್ತೆ. ಇದು ಹಳೆ ಕಾಲದ ರಾಜರ ಕಾಲದ ಒಂದು ಕಟ್ಟಡ. ಇದರ ಆ ಕಡೆನೇ ಕಲ್ಯಾಣಿ ಇದೆ. ಸೊ ಇದನ್ನು ಶುಚಿಯಾಗಿ ಇಟ್ಕೊಳ್ಳುವಂಥ ಕಾರ್ಯ ಆಗಿಲ್ಲ. ಜನ ನೋಡ್ರಿ ಅಲ್ಲಿ ಚಪ್ಪಲಿ ಬಿಡ್ತಾರೆ. ಅದೊಂದು ಪಾರಂಪರಿಕ ಸ್ಥಾನವಾದರೂ ಸಹ ತಮ್ಮ ಚಪ್ಪಲಿಗಿಂತ ಅದೇನು ದೊಡ್ಡದಲ್ಲ ಅನ್ನೋ ಒಂದು ಮನಸ್ಥಿತಿ ಅವ್ರದ್ದಿರಬೇಕು. ಇದು ಪ್ರವೇಶ ದ್ವಾರ. ಇಲ್ಲಿಂದ ಕೈ ಮುಗಿದು ಒಳಗಡೆ ಹೊರಡೋಣ. ನೋಡಿ, ಇದೇ ಪ್ರವೇಶ ದ್ವಾರ, ಮುಖ್ಯ ದ್ವಾರ. ಇಲ್ಲಿಂದ ಒಳಗಡೆ ಹೋದ ತಕ್ಷಣ ಕೆಲವೊಂದು ಮೂರ್ತಿಗಳು ನೋಡ್ರಿ, ಗಣೇಶನ ಮೂರ್ತಿ, ಹಾಗೆ ಕೆಲವೊಂದು ಮೂರ್ತಿಗಳಿದಾವೆ. ಹಳೆ ಕಾಲದ ದೇವಸ್ಥಾನ. ನಾನು ಹಾಗೆ ಒಳಗೆ ಹೊರಟೆ, ಗಂಟೆಯನ್ನು ಬಾರಿಸಿ ಮುಂದೆ ಹೋದ ತಕ್ಷಣ ನಮಗೆ ಸಿಗೋದೇ ಎರಡು ದ್ವೀಪಸ್ತಂಭಗಳು. ಆ ಕಡೆ ಈ ಕಡೆ ಎರಡು ದ್ವೀಪಸ್ತಂಭಗಳಿದಾವೆ ನೋಡಿ, ಕಾಣಿಸ್ತಾ ಇದೆಯಲ್ಲ ದ್ವೀಪಸ್ತಂಭಗಳು. ದ್ವೀಪಸ್ತಂಭಗಳ ನಂತರ ಒಂದು ಕಂಚಿನ ಇದು ಇದೆ. ಆ ಪಕ್ಕದಲ್ಲೇ ನಲ್ಲಿ ಇತ್ತು. ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಬಂದಿರ್ತೀವಿ ಅಂತ ಕೈಕಾಲನ್ನು ಶುಚಿಗೊಳಿಸ್ಕೊಂಡು ಹೊರಟೆ. ನಾನು ಒಳಗೆ ಹೊರಟೆ. ನೋಡಿ, ಒಳಗಡೆ ಕಾಣ್ಬೋದು ಒಂದು ಕಂಚಿನ ಮೂರ್ತಿಗಳಿದೆ. ಅದರಲ್ಲಿ ಒಂದು ದೇವಿಯ ಮೂರ್ತಿ, ಅಕ್ಕಪಕ್ಕದಲ್ಲಿ ದೀಪ ಇಟ್ಕೊಂಡಿರುವಂಥ ಒಂದೆರಡು ಮೂರ್ತಿಗಳಿದ್ವು. ದೇವಸ್ಥಾನ ಚಿಕ್ಕದಾಗಿದ್ದರೂ ಚೊಕ್ಕವಾಗಿತ್ತು. ನಾನು ಒಂದೆರಡು ಪ್ರದಕ್ಷಿಣೆ ಹಾಕ್ಕೊಂಬರೋಣ ಅಂತ ಹೊರಟೆ. ಒಳಗಡೆ ಬಂದಾಗ ಗೊತ್ತಾಯಿತು ದರ್ಶನಕ್ಕೆ ಕ್ಯೂ ಇದೆ ಅಂತ. ಸೊ ನಾನೊಂದು ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ಆಮೇಲೆ ಕ್ಯೂ ನಿಲ್ಲೋಣ ಅಂತ ಹೊರಟೆ. ಅಕ್ಕಪಕ್ಕದಲ್ಲಿ ದೇವಸ್ಥಾನವನ್ನು ನೋಡಿ ಹೊರಟೆ. ಎಲ್ಲ ಶುಭ್ರವಾಗಿತ್ತು, ಯಾಕಂದ್ರೆ ಭಕ್ತಾದಿಗಳು ಜಾಸ್ತಿ ಇರಲಿಲ್ಲ ಅನ್ನೋ ಕಾರಣಕ್ಕೆ ಕಾಣಿಸುತ್ತೆ. ಆಮೇಲೆ ಮಳೆಗೆ ಮೇಲ್ಛಾವಣಿ ಇತ್ತು, ಹೀಗಾಗಿ ಮಳೆ ಬಂದರೂ ಯಾವುದೇ ತೊಂದರೆ ಇರಲಿಲ್ಲ. ದೇವಸ್ಥಾನವನ್ನು ಶುಚಿಯಾಗಿ ಇಟ್ಕೊಂಡಿದ್ರು. ನಾನು ಹಾಗೆ ಬೇಗ ಬೇಗ ಒಂದು ಸುತ್ತನ್ನು ಹಾಕ್ಕೊಂಬರೋಣ ಅಂತ ಹೊರಟೆ. ದೇವಸ್ಥಾನವನ್ನೆಲ್ಲ ಒಂದು ಸುತ್ತು ನೋಡಿದೆ, ಚೆನ್ನಾಗಿತ್ತು. ನಾನು ಸಾಕಷ್ಟು ದೇವಸ್ಥಾನಗಳನ್ನು ಸುತ್ತಿದ್ದೀನಿ. ಅದೇ ಥರ ಈ ದೇವಸ್ಥಾನವೂ ಸಹ ಚೆನ್ನಾಗಿತ್ತು. ಇಲ್ಲಿ ಯಾವುದೇ ನಿಯಮಗಳಿರಲಿಲ್ಲ. ನೀವು ಪಂಚೆ ಉಟ್ಕೊಂಬರ್ಬೇಕು, ಶರ್ಟ್ ತೆಗಿಬೇಕು ಅನ್ನೋ ಯಾವುದೇ ನಿಯಮಗಳಿರಲಿಲ್ಲ. ಕೆಲವೊಂದು ನಾವು ಉತ್ತರ ಕನ್ನಡ ಜಿಲ್ಲೆಯ ಕಡೆ ದೇವಸ್ಥಾನಗಳಿಗೆ ಹೋದರೆ ಅಲ್ಲಿ ನಿಯಮ ಇರುತ್ತೆ, ಆದರೆ ಇಲ್ಲಿ ಯಾವುದೇ ನಿಯಮ ಇರಲಿಲ್ಲ. ಹಾಗಾಗಿ ಜನ ಅಷ್ಟೊಂದೇನಿದು ಮಾಡ್ತಾ ಇರಲಿಲ್ಲ. ನಂತರ ಇಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ನಿಮಗೆ ಆಮೇಲೆ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ದೇವಿಯ ರಥ ಇದೆ. ರಥಕ್ಕೆ ಬಟ್ಟೆಯಿಂದ ಸುತ್ತಲಾಗಿತ್ತು. ಕಾರಣ ಭಕ್ತಾದಿಗಳು ಗೊತ್ತಲ್ಲ, ಬಂದವರೆಲ್ಲ ನೋಡಿ ಮುಟ್ಟಿ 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 ಅದು ಎಣ್ಣೆ ಕಲೆ ಅದ್ರ ಕಲೆ ಆಗತ್ತೆ ಅಂತಂದು ಬಟ್ಟೆಯನ್ನು ಮುಚ್ಚಲಾಗಿತ್ತು. ನಾನು ನಂತರ ಬಂದು ದೇವಿಗೆ ನೇರವಾಗಿ ಕೈ ಮುಗಿದು ಬಂದು ಕ್ಯೂನಲ್ಲಿ ನಿಂತೆ. ಕ್ಯೂ ನಾ ಬರೋದ್ರೊಳಗೆ ಮತ್ತೆ ಜಾಸ್ತಿ ಆಗಿತ್ತು.
ಹಾಗೆ ನಾನು ಕ್ಯೂಬಲ್ಲಿ ನಿಂತು ದೇವಿಯ ದರ್ಶನ ಪಡೆಯೋಕೆ ನಿಂತೆ. ಎಲ್ಲರೂ ಹಣ್ಕಾಯಿ ಹಿಡ್ಕೊಂಡು ನಿಂತಿದ್ದರು. ಮುಂದೆ ಒಳಗಡೆ ಬಂದಾಗ ಇದು ಗರ್ಭಗುಡಿಯ ಮುಂದಿನ ದೇವಸ್ಥಾನ. ನೋಡಿ, ಕಲ್ಲಿನಿಂದ ಕಟ್ಟಲಾದಂಥ ದೇವಸ್ಥಾನ, ಪೂರ್ತಿ ಕಲ್ಲಿನಿಂದನೇ ಇದೆ. ಇದು ಪ್ರಾಚೀನ ಕಾಲದ ದೇವಸ್ಥಾನ. ನಮ್ಮ ಜನ ಸ್ವಲ್ಪ ಪೇಂಟ್ ಗಿಂಟ್ ಎಲ್ಲ ಕೊಟ್ಟು ಚೇಂಜ್ ಮಾಡಿದ್ದಾರೆ ಅಷ್ಟೇ. ಕಲ್ಲಿನ ಸ್ತಂಭಗಳು. ಹಾಗೆ ಒಳಗೆ ಹೊರಟೆ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲದೆ ಕಾರಣಕ್ಕೆ ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮುಂದೆ ಇಲ್ಲೊಂದು ದೇವ್ರಿದೆ ಅಂತಂದೆ. ಇಲ್ಲಿಯೂ ಸಹ ಬಂದರೆ ಇವರು ವಿಡಿಯೋ ಬೇಡ ಅಂತಂದರು. ಅದಕ್ಕೆ ನಾನು ಮುಂದೆ ಹೊರಟೆ. ಆನಂತರ ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನು ನಾನು ದೇವಸ್ಥಾನದಿಂದ ಹೊರಗೆ ಬರೋಕ್ಕೆ ಪ್ರಾರಂಭಿಸಿದೆ. ಮತ್ತೊಂದು ಸಾರಿ ದೇವಿಯತ್ತ ಕೈ ಮುಗಿದು ಆಚೆ ಕಡೆ ಬಂದೆ. ಬಂದು ನಿಮಗೆ ಯಾವಾಗಲೇ ಹೇಳಿದ್ನಲ್ಲ, ಇದು ದ್ವಾರ ಬಾಗಿಲದ ಮೂಲಕನೇ ಆಚೆ ಬರಬೇಕು. ಬಂದ ನಂತರ ಅಲ್ಲಿ ಹೊರಗಡೆ ಒಂದು ಕಲ್ಯಾಣಿ ಇದೆ, ಅದನ್ನು ತೋರಿಸ್ತೀನಿ. ಬಟ್ ಅದೊಂದು ಅಷ್ಟೊಂದೇನು ಪ್ರವಾಸಿಯ ಸ್ಥಳ ಆಗಿಲ್ಲ. ಯಾಕಂದರೆ ಅಷ್ಟೊಂದು ಶುಭ್ರತೆ, ಶುಚಿತ್ವವಾಗಿರಲಿ, ಅಭಿವೃದ್ಧಿ ಆಗಿರಲಿ, ಯಾವುದೇ ಇಲ್ಲಿ ಆಗಿಲ್ಲ. ಕಾರಣ ನನಗೂ ಗೊತ್ತಿಲ್ಲ. ಏಕೆಂದರೆ ಅಭಿವೃದ್ಧಿ ಆಗಬೇಕಿತ್ತು. ಬಾದಾಮಿಯ ಒಂದು ಹಿಂದೂಗಳ ಪವಿತ್ರ ಭಕ್ತಿಯ ಸ್ಥಳವೂ ಹೌದು, ಪ್ರವಾಸಿ ಸ್ಥಳವೂ ಹೌದು. ನೋಡ್ಬೋದು ಇಲ್ಲಿನ ಕಲ್ಲಿನ ಸ್ತಂಭಗಳು ಯಾವ ಥರ ಇದಾವೆ ಅಂತಂದು. ಇಂತಹ ಪ್ರಾಚೀನ ಸ್ಥಾನಗಳನ್ನು, ದೇವಸ್ಥಾನಗಳಾಗಿರಲಿ, ಅದರ ಮುಂದಿನ ಕೆರೆ ಕಟ್ಟೆಗಳಾಗಿರಲಿ, ಕಲ್ಯಾಣಿಗಳಾಗಿರಲಿ, ಇದನ್ನು ಶುಚಿತ್ವದಿಂದ ಇಟ್ಕೋಬೇಕು. ಬಟ್ ಅವ್ರಿಗೆ ಯಾಕೋ ಆಗಿಲ್ಲ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್.